Hello everyone, welcome back to another video. ಈ ಒಂದು ವಿಡಿಯೋದಲ್ಲಿ ಒಬ್ಬ ಕಸ್ಟಮರ್ ಮತ್ತು ವೇಟರ್ ನಡುವೆ ನಡೆದಿರ್ತಕ್ಕಂಥ ಒಂದು ಕನ್ವರ್ಸೇಷನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದೇವೆ. So let's get started. Waiter: Good evening, sir. Welcome to our restaurant. ಶುಭ ಸಂಜೆ ಸರ್, ನಮ್ಮ ರೆಸ್ಟೋರೆಂಟ್ಗೆ ಸ್ವಾಗತ. ಆಮೇಲೆ ಕಸ್ಟಮರ್ ಏನು ಹೇಳ್ತಾನೆ? Good evening. Can I see the menu, please? ಶುಭ ಸಂಜೆ, ದಯವಿಟ್ಟು ಮೆನು ಕೊಡುವಿರಾ? ಆಮೇಲೆ ವೇಟರ್ ಹೇಳ್ತಾನೆ, Sure, sir. Here is the menu. ಖಂಡಿತ ಸರ್, ಮೆನು ಕಾರ್ಡ್ ತಗೊಳ್ಳಿ. ಆಮೇಲೆ ಕಸ್ಟಮರ್ ಹೇಳ್ತಾನೆ, Thank you. What do you recommend? ಅಂದರೆ ನಿಮ್ಮ ಪ್ರಕಾರ ಯಾವ್ದು ತಗೋಬೇಕು ನಾನು, ಏನು ಸ್ಪೆಷಲ್ ಇದೆ ಅಂತ ಕಸ್ಟಮರ್ ಕೇಳ್ತಾನೆ. ಧನ್ಯವಾದಗಳು, ನೀವು ಏನು ಶಿಫಾರಸು ಮಾಡುತ್ತೀರಿ? ಆಮೇಲೆ ವೇಟರ್ ಹೇಳ್ತಾನೆ, Our special today is paneer butter masala. ಇಂದು ನಮ್ಮ ವಿಶೇಷವಾದದ್ದು ಪನೀರ್ butter masala. Our special today is paneer butter masala. ಆಮೇಲೆ ಕಸ್ಟಮರ್ ಹೇಳ್ತಾನೆ, Okay, I will take that. ಸರಿ, ನಾನು ಅದನ್ನು ತಗೊಳ್ತೀನಿ. Okay, I will take that. Waiter: Would you like something to drink? ಕುಡಿಯಲು ಏನಾದರೂ ತಗೊಳ್ತೀರಾ ಅಂತ ವೇಟರ್ ಕೇಳ್ತಾನೆ. Would you like something to drink? ಆಮೇಲೆ ಕಸ್ಟಮರ್ ಹೇಳ್ತಾನೆ, Just a glass of water, please. ದಯವಿಟ್ಟು ಒಂದು ಗ್ಲಾಸ್ ನೀರು ಕೊಡಿ. Just a glass of water, please. ಆಮೇಲೆ ವೇಟರ್ ಹೇಳ್ತಾನೆ, All right, your order will be ready in 15 minutes. ಸರಿ, ನಿಮ್ಮ ಆರ್ಡರ್ 15 ನಿಮಿಷಗಳಲ್ಲಿ ಸಿದ್ಧವಾಗುತ್ತದೆ. All right, your order will be ready in 15 minutes. ಆಮೇಲೆ ಕಸ್ಟಮರ್ ಏನು ಹೇಳ್ತಾನೆ? Okay, thank you. ಸರಿ, ಧನ್ಯವಾದಗಳು. ಇದೇ ರೀತಿಯಾಗಿ ಕನ್ನಡದ ಮೂಲಕ ಕನ್ವರ್ಸೇಷನ್ ವಿಡಿಯೋಸ್ಗಳನ್ನು ಪಡೆದುಕೊಳ್ಳಲು ಹಾಗೂ ಸುಲಭವಾಗಿ ಕನ್ನಡದಿಂದ ಇಂಗ್ಲಿಷ್ ಕಲಿಯುವುದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.